ಇದು ನ್ಯಾಯಾಲಯ ನ್ಯಾಯದ ಹೃದಯ, ಸತ್ಯ ಮತ್ತು ಅಖಂಡತೆಯ ತೂಕ ಸಮತೆಗೊಳಿಸಲು ರೂಪುಗೊಂಡ ತಾಣ. ದಶಕಗಳ ಕಾಲ ಭಾರತದ ನ್ಯಾಯಾಂಗವು ನಮ್ಮ ಪ್ರಜಾಪ್ರಭುತ್ವದ ಅಟ್ಟೆಮೇಲಿಗೆಯಾಗಿ, ಲಕ್ಷಾಂತರ ಜನರಿಗೆ ನ್ಯಾಯದ ಆಶಾಕಿರಣವಾಗಿ ಕೆಲಸ ಮಾಡಿದೆ. ಆದರೆ ಕಳೆದ 10 ವರ್ಷಗಳಲ್ಲಿ, 2015ರಿಂದ 2025ರ ತನಕ ಈ ಪವಿತ್ರ ಸಂಸ್ಥೆಯ ಮೇಲೆ ಮಬ್ಬು ಬಿದ್ದಿದೆ. ಭ್ರಷ್ಟಾಚಾರ, ಲಂಚ, ಲೈಂಗಿಕ ಕಿರುಕುಳ ಮತ್ತು ರಾಜಕೀಯ ಪಕ್ಷಪಾತದ ಗಂಭೀರ ಆರೋಪಗಳು ಉತ್ಕೃಷ್ಟ ನ್ಯಾಯಾಂಗ ಸಂಸ್ಥೆಗಳ ಮೇಲೆ ಬಿದ್ದಿದ್ದು ಸಾರ್ವಜನಿಕ ನಂಬಿಕೆಯನ್ನು ತೀವ್ರವಾಗಿ ಕದಡಿದೆ. ಈ ದಿನ ನಾನು ನಿಮ್ಮನ್ನು ಈ ಸಂಕಷ್ಟದ ದಶಕದೊಳಗೆ ಕರೆದೊಯ್ಯಲು ಬಯಸುತ್ತೇನೆ. ಈ ಆರೋಪಗಳ ಸ್ವಭಾವ ಏನು, ದೇಶವನ್ನು ಬೆಚ್ಚಿ ಬೀಳಿಸಿದ ಪ್ರಮುಖ ಪ್ರಕರಣಗಳು ಯಾವುವು, ಸಂಬಂಧಿಸಿದವರು ಏನು ಪ್ರತಿಕ್ರಿಯಿಸಿದರು ಮತ್ತು ನ್ಯಾಯಾಂಗದ ಸ್ವಾತಂತ್ರ್ಯದ ಭವಿಷ್ಯಕ್ಕೆ ಇದರ ಅರ್ಥ ಏನು ಎಂಬುದನ್ನು ನಾವು ಅನ್ವೇಷಿಸೋಣ. ಇದು ಕೇವಲ ದುರಾಚಾರದ ಕಥೆಯಲ್ಲ, ಇದು ನಮ್ಮ ನ್ಯಾಯ ವ್ಯವಸ್ಥೆಯ ಆತ್ಮವನ್ನು ಕಾಪಾಡಬೇಕಾದ ಕಾಲಘಟ್ಟವಾಗಿದೆ. ಚರ್ಚೆ ಪ್ರಾರಂಭಿಸೋಣ ಸಮಸ್ಯೆಯ ವ್ಯಾಪ್ತಿಯಿಂದ. 2015ರಿಂದ ಆರಂಭವಾಗಿ ಭಾರತದ ಉನ್ನತ ನ್ಯಾಯಾಲಯಗಳು, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ವಿರುದ್ಧ ವಿವಿಧ ವಿಧದ ಆರೋಪಗಳು ಹೊರಬಿದ್ದಿವೆ. ಭ್ರಷ್ಟಾಚಾರ, ಹಣಕಾಸು ದುರ್ನೀತಿಯಿಂದ ಹಿಡಿದು ಅಧಿಕಾರದ ದುರುಪಯೋಗ, ನೈತಿಕ ತಪ್ಪುಗಳು, ಪಕ್ಷಪಾತ ಮತ್ತು ಲೈಂಗಿಕ ಕಿರುಕುಳದವರೆಗೆ. ಈ ಒಂದು ಗುಪ್ತ ಚರ್ಚೆಯಲ್ಲ, ಇವು ಸಾರ್ವಜನಿಕ ಆರೋಪಗಳು. ಕೆಲವೊಮ್ಮೆ ನ್ಯಾಯಾಧೀಶರೇ ತಾವೇ ತಮ್ಮ ಸಹೋದ್ಯೋಗಿಗಳ ವಿರುದ್ಧ ಉಚ್ಚರಿಸಿದ ಆರೋಪಗಳಾಗಿವೆ. ಆದರೆ ಅತ್ಯಂತ ಗಮನ ಸೆಳೆಯುವ ಸಂಗತಿಯೆಂದರೆ ಇದಕ್ಕೇರಾದ ನಿಜವಾದ ಶಿಕ್ಷೆಗಳ ಕೊರತೆ. ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿ ಯಾವುದೇ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನ್ಯಾಯಾಧೀಶನನ್ನು ಅಪಸಾರ ಮಾಡಲಾಗಿದೆ ಎಂಬ ದಾಖಲೆಯೇ ಇಲ್ಲ. ಸಾಕ್ಷ್ಯವಿಲ್ಲದ ನಗದು ಸಂಗ್ರಹಣೆ, ಸೋದರೋಚನೀಯತೆ ಅಥವಾ ವ್ಯಕ್ತಿಗತ ಅಸಭ್ಯ ವರ್ತನೆ ಇವು ಇಡೀ ವ್ಯವಸ್ಥೆಯೊಳಗಿನ ಮೂಲಭೂತ ಸಮಸ್ಯೆಗಳಂತೆ ಕಾಣಿಸುತ್ತವೆ. ನಿಖರವಾದ ಕ್ರಮಗಳ ಕೊರತೆಯಿಂದ ಸಾರ್ವಜನಿಕ ನಂಬಿಕೆ ಕುಸಿಯುತ್ತಲೇ ಬಂದಿದೆ. ಈಗ ಇತ್ತೀಚಿನ ಕೆಲ ಪ್ರಮುಖ ಪ್ರಕರಣಗಳನ್ನು ನೋಡೋಣ. 2017ರಲ್ಲಿ ಕೋಲ್ಕತ್ತಾ ಹೈಕೋರ್ಟ್ನ ನ್ಯಾಯಾಧೀಶ CS Karnan ಅವರು 33 ನ್ಯಾಯಾಧೀಶರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡಿದರು. ಸುಪ್ರೀಂ ಕೋರ್ಟ್ನ 7 ನ್ಯಾಯಾಧೀಶರ ಪೀಠವು ಅವರನ್ನು ನ್ಯಾಯಾಲಯದ ಅಪಮಾನಕ್ಕಾಗಿ 6 ತಿಂಗಳು ಜೈಲಿಗೆ ತಲುಪಿಸಿತು. ಇದು ಭಾರತದಲ್ಲಿ ಮೊದಲ ಬಾರಿಗೆ ಸಂಭವಿಸಿದ ಘಟನೆ. ಇದು ನ್ಯಾಯಾಂಗ ತನ್ನವರನ್ನು ಶಿಸ್ತು ಮಾಡಬಹುದೆಂದು ತೋರಿಸಿದರೂ ಸಾರ್ವಜನಿಕವಾಗಿ ಇಂತಹ ಪ್ರಕರಣಗಳನ್ನು ನಿಭಾಯಿಸುವ ಸತ್ಯ ಕತೆಯನ್ನು ಬಯಲಿಗೆ ತಂದಿತು. ಆಮೇಲೆ 2019ರಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯಿ ಅವರ ವಿರುದ್ಧ ಆಲೋಚನಾತ್ಮಕ ಲೈಂಗಿಕ ಕಿರುಕುಳದ ಆರೋಪವೊಂದು ಹೊರಬಂದಿತು. ಆದರೆ ನ್ಯಾಯಾಲಯದ ಪ್ರತಿಕ್ರಿಯೆ ಒಳಗಟ್ಟು ತನಿಖೆಯೊಂದೇ. ನಿಕಟದ ಮೂಲಗಳಿಂದ ತನಿಖೆ ನಡೆಸಿ ಗೊಗೊಯಿಗೆ ಕ್ಲೀನ್ಚಿಟ್ ನೀಡಲಾಯಿತು. ದೂರಿದಾರಳು ತನಿಖೆಯ ನ್ಯಾಯತೆ ಇಲ್ಲವೆಂದು ಹೇಳಿ ಹಿಂತಿರುಗಿದರು. ನಂತರ ಗೊಗೊಯಿ ರಾಜೀನಾಮೆ ನೀಡಿದ ಕೆಲವೇ ತಿಂಗಳಲ್ಲಿ ಅವರನ್ನು ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಲಾಯಿತು. ಇದು ಅನೇಕರ ದೃಷ್ಟಿಯಲ್ಲಿ ರಾಜಕೀಯ ಬಹುಮಾನವಾಗಿತ್ತು. ಇತ್ತೀಚೆಗಿನವಾಗಿ 2025ರ ಮಾರ್ಚಿನಲ್ಲಿ ನ್ಯಾಯಮೂರ್ತಿ ಯಶವಂತ ವರ್ಮಾ ಅವರ ದೆಹಲಿ ನಿವಾಸದಲ್ಲಿ ಬೆಂಕಿಯೊಂದರ ಬಳಿಕ ಕೋಟ್ಯಾಂತರ ರು ನೋಟುಗಳು ಸುಟ್ಟು ಹೋಗಿರುವುದು ಪತ್ತೆಯಾಯಿತು. ಮೇ 2025ರ ತನಕ ನಡೆದ ತನಿಖೆಗಳಿಂದ ಅಜ್ಞಾತ ಆಸ್ತಿ ಹೊಂದಿರುವುದು ದೃಢಪಟ್ಟಿತು.
ಮುಖ್ಯ ನ್ಯಾಯಮೂರ್ತಿ ಅವರ ರಾಜೀನಾಮೆ ಕೇಳಿದರೆಂದು ವರದಿಯಾಗಿದೆ ಮತ್ತು ಸರ್ಕಾರ ಇಂಪೀಚ್ಮೆಂಟ್ಗೆ ಸಜ್ಜಾಗಿದೆ. ಅದೇ ರೀತಿ 2018ರಲ್ಲಿ ತತ್ಕಾಲೀನ ಮುಖ್ಯ ನ್ಯಾಯಮೂರ್ತಿ ದೀಪಕ್ ಮಿಶ್ರಾ ಅವರ ವಿರುದ್ಧ ಅಧಿಕಾರ ದುರ್ಬಳಕೆ ಮತ್ತು ಪ್ರಕರಣ ಹಂಚಿಕೆಗಳಲ್ಲಿ ಪಕ್ಷಪಾತದ ಆರೋಪದ ಹಿನ್ನೆಲೆಯಲ್ಲಿ ಇಂಪೀಚ್ಮೆಂಟ್ ಪ್ರಯತ್ನವಾಯಿತು. ಯದ್ವಾತದ್ವಾ ವಿಫಲವಾಯಿತು. ಆದರೆ ನ್ಯಾಯಾಂಗ ಮತ್ತು ಕಾರ್ಯನಿರ್ವಹಣಾ ಶಾಖೆಯ ನಡುವಿನ ಸಂಬಂಧದಲ್ಲಿ ಹಿನ್ನಡೆಯಾಗಿ ಹೊರಹೊಮ್ಮಿತು. ನಿವೃತ್ತ ನ್ಯಾಯಾಧೀಶರು ಕೂಡ ತಪ್ಪು ಆರೋಪಗಳಿಂದ ಪಾರಾಗಿಲ್ಲ. ನ್ಯಾಯಾಧೀಶ ಎ.ಕೆ. ಗಂಗೂಲಿ ಮತ್ತು ಸ್ವಾತಂತ್ರ್ಯ ಕುಮಾರ್ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪಗಳು ಅಥವಾ ಐ.ಎಂ. ಕುಡ್ಡುಸಿಯವರ ಕ್ಯಾಶ್ ಫಾರ್ ಜಡ್ಜ್ಮೆಂಟ್ ಪ್ರಕರಣ ಎಲ್ಲರಿಗೂ ನ್ಯಾಯಾಂಗ ಹಾನಿಯಾಗಿದೆ. ಈ ಸಮಸ್ಯೆಗಳ ಎದುರು ನ್ಯಾಯಾಂಗ, ಸರ್ಕಾರ ಮತ್ತು ಸಮಾಜ ಹೇಗೆ ಪ್ರತಿಕ್ರಿಯಿಸಿದೆ? ಕೆಲವೇ ವೇಳೆ ನ್ಯಾಯಾಂಗವು ತ್ವರಿತವಾಗಿ ಕ್ರಮ ತೆಗೆದುಕೊಂಡಿದೆ, ಉದಾ ಕರ್ಣನ್ ವರ್ಮಾ. ಆದರೆ ಹೆಚ್ಚಿನ ಸಮಯದಲ್ಲಿ ನಿರ್ಲಕ್ಷ್ಯ ಅಥವಾ ಗುಪ್ತ ಕ್ರಮವೇ ಮುಂದಾಗಿದೆ. ಗೊಗೊಯಿ ತನಿಖೆಯು ಪಾರದರ್ಶಕತೆಯ ಕೊರತೆಯಿಂದ ಹಿಂಸೆ ಹುಟ್ಟಿಸಿದೆ. ಸುಪ್ರೀಂ ಕೋರ್ಟ್ ಲೋಪಕಲ್ಪನೆಯ ತನಿಖೆಗೆ ಲೋಕಪಾಲ್ ಒಳಗೊಳ್ಳಬಾರದು ಎಂಬ ತೀರ್ಪು ನೀಡಿ ಸ್ವತಂತ್ರತೆಯನ್ನು ರಕ್ಷಿಸುತ್ತಾ ಜವಾಬ್ದಾರಿಯ ಮೇಲೆ ಸಡಿಲತೆ ತೋರಿಸಿದೆ. ಸರ್ಕಾರ ಕೂಡ ಇಂಪೀಚ್ಮೆಂಟ್ ಶಕ್ತಿ ಹೊಂದಿದರೂ ರಾಜಕೀಯ ಲೆಕ್ಕಾಚಾರಗಳಿಂದಾಗಿ ಅದನ್ನು ಬಳಸುವುದು ಕಷ್ಟಕರವಾಗಿದೆ. ಗೊಗೊಯಿಯವರ ರಾಜ್ಯಸಭಾ ನಾಮನಿರ್ದೇಶನವು ನ್ಯಾಯಾಂಗ, ಕಾರ್ಯನಿರ್ವಹಣಾ ಶಾಖೆಯ ನಡುವೆ ಸಮೀಕ್ಷೆ ಹುಟ್ಟಿಸಿತು. ವಕೀಲರು, ಬಾರ್ ಕೌನ್ಸಿಲ್ಗಳು ವಿಭಜಿತವಾಗಿದ್ದು, ಕೆಲವರು ನ್ಯಾಯಾಂಗವನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದಾರೆ, ಇನ್ನು ಕೆಲವರು ಪಾರದರ್ಶಕತೆಗಾಗಿ ಹೋರಾಡುತ್ತಿದ್ದಾರೆ. ನಾಗರಿಕ ಸಮಾಜ ಮತ್ತು ಮಾಧ್ಯಮಗಳು ಬಹುಶಃ ಹೆಚ್ಚು ಚುರುಕಾಗಿ ಪ್ರತಿಕ್ರಿಯಿಸುತ್ತಿವೆ. ಈ ಎಲ್ಲದ ಹಿನ್ನೆಲೆಯಲ್ಲಿ ಭಾರತದ ನ್ಯಾಯಾಂಗದ ಮೇಲಿನ ನಂಬಿಕೆ ಹದಮಾರಾಗಿದೆ. ಸಮೀಕ್ಷೆಗಳಲ್ಲಿ ಸುಮಾರು ಅರ್ಧ ಭಾರತೀಯರು ನ್ಯಾಯಾಂಗವು ನಿಷ್ಠೆಯುತವಾಗಿ ನಡೆಯುವುದಿಲ್ಲ ಎಂದು ಭಾವಿಸುತ್ತಿದ್ದಾರೆ. ಮುಖ್ಯ ನ್ಯಾಯಮೂರ್ತಿಯ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪಗಳು ಅಥವಾ ನಿವೃತ್ತಿಯಿಂದ ಕೆಲ ತಿಂಗಳಲ್ಲೇ ರಾಜಕೀಯ ಸ್ಥಾನ ಪಡೆಯುವುದು ಜನರಲ್ಲಿ ನಂಬಿಕೆಗೆ ಧಕ್ಕೆ ತರುತ್ತದೆ. 2025ರ ಪ್ರಸ್ತುತ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ತಾವೇ ಒಪ್ಪಿಕೊಂಡಿದ್ದಾರೆ, ಅಕ್ರಮ ನಡೆಗಳು ಸಾರ್ವಜನಿಕ ನಂಬಿಕೆಯನ್ನು ಕದಡುವುದೆಂದು. ನ್ಯಾಯಾಧೀಶ ಮದನ್ ಲೋಕೂರ್ ಗೊಗೊಯಿ ನಾಮನಿರ್ದೇಶನವನ್ನು ನ್ಯಾಯಾಂಗದ ನೈತಿಕತೆಯ ಹೀನಾಯ ಸ್ಥಿತಿಗೆ ಸೂಚನೆಯೆಂದು ಹೇಳಿದ್ದಾರೆ. ಈಗ ಮುಂದಿನ ದಾರಿ ಯಾವುದು? 2010ರಿಂದ 2012ರಲ್ಲಿ ಮಂಡನೆಯಾದ, ಆದರೆ ಅಂಗೀಕಾರವಾಗದೆ ಉಳಿದ ನ್ಯಾಯಾಂಗ ಜವಾಬ್ದಾರಿತ್ವ ಕಾಯ್ದೆಯ ಪುನರ್ಜೀವನಕ್ಕೆ ಮರುಪಡೆದ ಅವಶ್ಯಕತೆ ಇದೆ. ದಕ್ಷಿಣ ಆಫ್ರಿಕಾದ ಮಾದರಿಯಂತೆ ಸರ್ಕಾರ ಅಥವಾ ನ್ಯಾಯಾಂಗದಿಂದ ಸಂಪೂರ್ಣವಾಗಿ ಸ್ವತಂತ್ರವಾದ ನ್ಯಾಯಾಂಗ ಮೇಲ್ವಿಚಾರಣಾ ಆಯೋಗ ಸ್ಥಾಪನೆಗೆ ಪ್ರಸ್ತಾಪಗಳಿವೆ. ಒಳಗಟ್ಟು ತನಿಖೆಯ ಮರುಸಂರಚನೆಯ ಪ್ರಸ್ತಾಪಗಳು ಇದ್ದು, ದಾಖಲೆಯ ನಿರ್ವಹಣೆ, ನ್ಯಾಯಸಮ್ಮತ ಪ್ರಕ್ರಿಯೆ ಮತ್ತು ತೀರ್ಮಾನಿತ ಪ್ರಕರಣಗಳಲ್ಲಿ ಸಾರ್ವಜನಿಕ ವರದಿ ಇರಬೇಕು ಎನ್ನಲಾಗುತ್ತಿದೆ. ನಿವೃತ್ತ ನ್ಯಾಯಾಧೀಶರಿಗೆ 2 ಅಥವಾ 3 ವರ್ಷಗಳ ಕೂಲಿಂಗ್ ಆಫ್ ಪೀರಿಯಡ್ ವಿಧಿಸುವ ಪ್ರಸ್ತಾಪವೂ ಇದೆ. ಇದು ರಾಜಕೀಯ ಬಹುಮಾನಗಳ ಭಾವನೆ ತಡೆಯಲು ಲೈಂಗಿಕ ಕಿರುಕುಳ ಪ್ರಕರಣಗಳಲ್ಲಿ ನಿವೃತ್ತ ಮಹಿಳಾ ನ್ಯಾಯಮೂರ್ತಿಗಳನ್ನೊಳಗೊಂಡ ಸ್ವತಂತ್ರ ಸಮಿತಿಯ ಪ್ರಸ್ತಾಪವೂ ಇದೆ. ಪ್ರಕರಣ ಹಂಚಿಕೆಯ ಪಾರದರ್ಶಕತೆ, ನೈತಿಕ ತರಬೇತಿಗಳಂತಹ ಆಂತರಿಕ ಬದಲಾವಣೆಗಳ ಅಗತ್ಯವಿದೆ.
ಇವೆಲ್ಲ ಸುಲಭವಲ್ಲ, ಆದರೆ ನ್ಯಾಯಾಂಗದ ಮೇಲಿನ ನಂಬಿಕೆಯನ್ನು ಮರಳಿ ತರಬೇಕಾದರೆ ಅವು ಅನಿವಾರ್ಯ. ಪ್ರತಿಯೊಂದು ವಿವಾದ ನಮ್ಮ ನ್ಯಾಯಾಂಗದ ಮೇರುಸ್ತಂಭವನ್ನು ಕೀಳಾಗಿಸಬಹುದು. ಆದರೆ ಪ್ರತಿಯೊಂದು ಪಾರದರ್ಶಕ ಸ್ಪಂದನೆ ನಮ್ಮ ನ್ಯಾಯ ವ್ಯವಸ್ಥೆಗೆ ಹೊಸ ಬಲ ನೀಡಬಹುದು. ಒಬ್ಬ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಹೇಳಿದಂತೆ, ಸೂರ್ಯಕಿರಣವೇ ಶ್ರೇಷ್ಠ ವಿಪತ್ತು ನಿವಾರಕ. ನಮ್ಮ ನ್ಯಾಯಾಂಗವು ತನ್ನ ದೋಷಗಳನ್ನು ಮುಚ್ಚದೆ ಎದುರಿಸಿದರೆ ಮಾತ್ರ ಅದು ಮುಂದಿನ ಪೀಳಿಗೆಗೆ ನ್ಯಾಯದ ಸತ್ಯ ಪ್ರತೀಕವಾಗಿ ಉಳಿಯಲಿದೆ. ರಸ್ತೆ ಕಷ್ಟಕರವಾಗಿರಬಹುದು, ಆದರೆ ಈ ರಾಷ್ಟ್ರದ ನ್ಯಾಯವ್ಯವಸ್ಥೆಯ ಆತ್ಮದಲ್ಲಿದೆ. ನಾವು ನಂಬಿದ ನ್ಯಾಯಾಂಗವನ್ನು ಮತ್ತೆ ಗಟ್ಟಿ ಮಾಡೋಣ.